Hi all, welcome back to my YouTube channel. ಇವತ್ತು ನಾನು ಮಸೊಪ್ಪು ಸಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ 2 ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. ಅದಾದಮೇಲೆ ನಾನು 1 ಕಪ್ ಸಣ್ಣ ಕಪ್ಪಷ್ಟು ಬೇಳೆ ತೊಗೊಂಡಿದ್ದೆ, ಅದನ್ನು ವಾಶ್ ಮಾಡಿ ಇದಕ್ಕೆ ನೀರಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ಒಂದು 7 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿನ ಬೇಕಾದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಆದಷ್ಟು ಒಂದು 5 ಇಟ್ಕೊಂಡ್ರು ಸಾಕು. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಒಂದೂವರೆ ಈರುಳ್ಳಿ ಹಾಕ್ಕೊಬೇಕು. ಮತ್ತು ಒಂದು ಚಿಕ್ಕದು ಹುಣಸೆಹಣ್ಣು ತೊಗೊಬೇಕಾಗತ್ತೆ, ಸ್ವಲ್ಪ ಹುಣಸೆಹಣ್ಣು. ಅದಾದಮೇಲೆ ಒಂದು 2 ಟೊಮೆಟೊ, ಮತ್ತು ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಬೇಕು. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಬೇಕಾಗತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ನೀವು ಇದು ಸೊಪ್ಪು ನೋಡಿ, ಇದು ಯಾವ ಸೊಪ್ಪು ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ಥರದ್ದು 2 ಥರದ ಸೊಪ್ಪು ತೊಗೊಂಡಿದ್ದೀನಿ, ಅದು ಯಾವುದಂತ ಗೊತ್ತಿಲ್ಲ. ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪು ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಕುಕ್ಕರ್ಗೆ ಹಾಕಿ ನೀಟಾಗಿ ಕಲ್ಲುಪ್ಪು ಹಾಕಿದ್ಮೇಲೆ ಮತ್ತೆ ಇನ್ನೊಂದು ಗ್ಲಾಸ್ ನೀರು ತೊಗೊಳ್ಳಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಕುಕ್ಕರಲ್ಲಿ ಒಂದು 3 ವಿಷಿಲ್ ಕೂಗಿಸ್ಕೊಳ್ಳಿ. ಕೂಗಿಸಾದ್ಮೇಲೆ ನಾನು ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮತ್ತು ಸೊಪ್ಪು, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಇತ್ತಲ್ಲ, ಈರುಳ್ಳಿ, ಇವೆಲ್ಲ ಸಪ್ರೇಟಾಗಿ ತೊಗೊಂಡಿದ್ದೀನಿ ನೋಡಿ ಪಾತ್ರೆಯಲ್ಲಿ. ಆಮೇಲೆ ದಾಲ್ ಮಾತ್ರ, ಬೇಳೆ ಮಾತ್ರ ಏನಿತ್ತಲ್ಲ ಅದನ್ನು ಮಾತ್ರ ಕುಕ್ಕರಲ್ಲೇ ಹಾಗೆ ಇಟ್ಕೊಂಡು ಅದು ಚೆನ್ನಾಗಿ ಮಸ್ತಿದ್ದೀನಿ. ಅದು ಚೆನ್ನಾಗಿ ಮಸ್ತಾದಮೇಲೆ ಸೊ ಇವಾಗ ನೀವು ಸೊಪ್ಪು ಅದೆಲ್ಲ ಏನು ತೆಗೆದಿಟ್ಟಿದ್ನಲ್ಲ ಅದು ತಣ್ಣಗಾದಮೇಲೆ ಮಿಕ್ಸಿನಲ್ಲಿ ಚೆನ್ನಾಗಿ ರುಬ್ಕೊಬೇಕು. ಅದಕ್ಕೆ ಚಿಟಿಕೆ ತೆಂಗಿನಕಾಯಿ ಹಾಕ್ಕೊಂಡು ರುಬ್ಕೊಳ್ಬೇಕು. ಮತ್ತು ಈ ಕಡೆ ನಾವು ಪಾತ್ರೆನ ಅದನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ರುಬ್ಬೆಲ್ಲ ಆದಮೇಲೆ ಮತ್ತು ಅದೇ ಕುಕ್ಕರ್ಗೆ ಬೇಳೆ ಎಲ್ಲ ಇತ್ತಲ್ಲ, ಮಸ್ತಿತ್ತಲ್ಲ, ಅದರೊಳಗಡೆ ಮಿಕ್ಸ್ ಮಾಡಿ ಆ ನೀರು ಏನು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಅದರೊಳಗಡೆ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈ ಕಡೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ತುಪ್ಪ ಹಾಕಿ, ಮತ್ತು ಸ್ವಲ್ಪ ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಇದೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ 1 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತಿದ್ದೀನಿ ಇದಕ್ಕೆ. ಮತ್ತು ಕುಕ್ಕರ್ ಏನು ಇಟ್ಟಿದ್ದೀನಲ್ಲ ಈಗ ಕುದಿಯೋದಕ್ಕೆ ಸೊಪ್ಪೆಲ್ಲ ರುಬ್ಬಿರೋಂಥದ್ದು, ಅದ್ರೊಳಗಡೆನೂ 1 ಸ್ಪೂನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈ ಫ್ರೈ ಒಗ್ಗರಣೆ ಆಗಿರುತ್ತಲ್ಲ ಅದನ್ನು ಅದ್ರೊಳಗಡೆ ಹಾಕಬೇಕಾಗತ್ತೆ. ನೋಡಿ, ಈಗ ನಾನು ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಮಿಕ್ಸ್ ಮಾಡಿದ್ಮೇಲೆ ಈಗ ಈ ಒಗ್ಗರಣೆ ಏನು ಕೊಟ್ಟಿದ್ನಲ್ಲ ಇದನ್ನು ಪಾತ್ರೆ ಒಳಗಡೆ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ಹಾಕಿದ್ಮೇಲೆ ಒಂದು ಕುದಿ ಬರಬೇಕು ಚೆನ್ನಾಗಿ. ಸೊ ಈಗ ಸಾಂಬಾರು ರೆಡಿಯಾಗಿದೆ ನೋಡಿ. ಮುದ್ದೆಗೆ, ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಸೊ ಟೇಸ್ಟಿಯಾಗಿರುತ್ತೆ. ಮತ್ತು ಸೊಪ್ಪು ಯಾವಾಗಲೂ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನೀವು ಮನೆಯಲ್ಲಿ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ನಂಗೆ ತಿಳಿಸಿ. ನೋಡಿ, ಈಗ ಒಂದು ಕುದಿ ಬರ್ತಿದೆ. ಸೊ ಈಗ ನಾನು ಸ್ಟವ್ನ ಆಫ್ ಮಾಡ್ತೀನಿ. ಸೊ ಮನೆಯಲ್ಲಿ ಮಾಡಿ ತಿಳಿಸಿ. ಹಾಗೂ ಇದು ಸೊಪ್ಪು ಏನು ಸೊಪ್ಪು ಅಂತ ಗೊತ್ತಾಗಲಿಲ್ಲ, ಅಕಸ್ಮಾತ್ ಗೊತ್ತಾದರೆ ನನಗೆ ಯಾವ ಸೊಪ್ಪು ಅಂತ ತಿಳಿಸಿ. ಸೊ ಯೂಶ್ವಲಾಗಿ ಮೊಸೊಪ್ಪಿಗೆ ನಾವು ದಂಟು, ಅರವೆ, ಚಕೋತ, ಪಾಲಕ್ಕು ಮತ್ತು ಸಬ್ಬಕ್ಕಿ ಈ ಥರದ ಸೊಪ್ಪುಗಳು ಹಾಕ್ತೀವಿ. ಒಂದು 5 ಥರ ಸೊಪ್ಪುಗಳು ಹಾಕ್ಕೊತೀವಿ. ಆವಾಗ ಅದು ಸಾಂಬಾರಿಗೆ ತುಂಬಾ ಟೇಸ್ಟ್ ಬರುತ್ತೆ. ಇದು 2 ಥರ ಸೊಪ್ಪು ಹಾಕಿದ್ದೀನಿ, ಬಟ್ ಯಾವ್ದು ಹೆಸರು ಏನು ಅಂತ ಗೊತ್ತಿಲ್ಲ. ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. Thanks.